ಹೆಂಡತಿ ಸರಿಗಿಲ್ಲ ಅಂತಂದರೆ ಪರಸ್ತ್ರೀ ಸಹವಾಸ ಮಾಡುವಂತಹ ಗಂಡಸರ ಸಂಖ್ಯೆ ಇವತ್ತು ಲಿಟರಲಿ ಜಾಸ್ತಿ ಆಗಿಬಿಟ್ಟಿದೆ. ಹೆಂಡತಿ ಸರಿ ಇದ್ರೂ ಕೂಡ ಪರಸ್ತ್ರೀ ಸಹವಾಸಕ್ಕೂ ಹೋಗೋರಿಗೆ ಏನಂತ ಹೇಳಬೇಕು ನೀವೇ ಹೇಳಿ. ಪಿ ಜಿಯಲ್ಲಿ ಹುಡುಗಿ ಜೊತೆ ಚಕ್ಕಂದ ಆಡುವಂತಹ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಪೊಲೀಸರ ಕೈಯಲ್ಲಿ ಸಿಕ್ಕಾಕೊಂಡಿದ್ದಾನೆ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾನೆ. ಹೆಂಡತಿ ದುಡಿಮೆಯಲ್ಲಿನೇ ನಿರಂತರವಾಗಿ ಜೀವನವನ್ನು ನಡೆಸಿದ್ದಾನೆ ಅನೇಕ ತಿಂಗಳುಗಳ ಕಾಲ, ಇನ್ಫ್ಯಾಕ್ಟ್ ವರ್ಷಗಳ ಕಾಲ ಅಂತ ಅನ್ಕೊಳ್ಳಿ. ಇವನಿಗೆ ದುಡಿಬೇಕು, ನಾನೊಬ್ಬ ಗಂಡಸು, ನನ್ನ ಗಂಡಸ್ತನ ಮಂಚದ ಮೇಲೆಲ್ಲ ಇಲ್ಲಿ ತೋರಿಸ್ಬೇಕು ಅನ್ನುವಂಥ ಪರಿಜ್ಞಾನನೇ ಇರಲಿಲ್ಲ. ಹಾಯ್, ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಹೆಂಡತಿ ಸರಿಗಿಲ್ಲ ಅಂತಂದರೆ ಪರಸ್ತ್ರೀ ಸಹವಾಸ ಮಾಡುವಂತಹ ಗಂಡಸರ ಸಂಖ್ಯೆ ಇವತ್ತು ಲಿಟರಲಿ ಜಾಸ್ತಿ ಆಗಿಬಿಟ್ಟಿದೆ. ಹೆಂಡತಿ ಸರಿಗಿಲ್ಲ ಅಂತಂದಾಗ ಪರಸ್ತ್ರೀ ಸಹವಾಸಕ್ಕೆ ಹೋಗೋದು ಒಂದೇ ದಾರಿನ? ಅವಳನ್ನು ಸರಿ ಮಾಡೋದಕ್ಕಾಗೋದಿಲ್ವಾ? ಅವಳನ್ನು ಸರಿಯಾದಂತಹ ದಾರಿಗೆ ತರೋದಕ್ಕಾಗೋದಿಲ್ವಾ? ಅವಳನ್ನು ತಿದ್ದೋದಕ್ಕಾಗೋದಿಲ್ವಾ? ಎಲ್ಲವೂ ಸಾಧ್ಯ. ಆದರೆ ಅದನ್ನು ಪ್ರಯತ್ನ ಮಾಡಲ್ಲ. ಯಾಕೆಂತಂದರೆ ಅನೇಕ ಜನ ಏನ ಏನು ಮಾಡ್ತಾರೆ ಅಂತಂದರೆ, ಹೆಂಡತಿ ಸರಿ ಇಲ್ಲ ಅಂದಾಕ್ಷಣ ಅಥವಾ ಹೆಂಡತಿ ಬೇಜಾರಾದ ಕ್ಷಣ ಪರಸ್ತ್ರೀ ಸಹವಾಸಕ್ಕೆ ಬಿದ್ದು ಬಿಡ್ತಾರೆ. ಹೆಂಡತಿ ಸರಿ ಇದ್ರೂ ಕೂಡ ಪರಸ್ತ್ರೀ ಸಹವಾಸಕ್ಕೆ ಹೋಗೋರಿಗೆ ಏನಂತ ಹೇಳಬೇಕು ನೀವೇ ಹೇಳಿ. ಹೆಂಡತಿ ಬಹಳ ಅದ್ಭುತವಾಗಿರ್ತಾಳೆ, ಮನೇಲಿರ್ತಕ್ಕಂಥ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಾಳೆ, ಗಂಡನನ್ನು ಅಷ್ಟೇ ಚೆನ್ನಾಗಿ ನೋಡ್ಕೋತಾಳೆ, ಪೋಷಿಸ್ತಾಳೆ, ಪಾಲಿಸ್ತಾಳೆ, ಮನೆ ಕೆಲಸ ಮಾಡ್ತಾಳೆ, ಹೊರಗಡೆ ಕೆಲಸಕ್ಕೆ ಹೋಗ್ತಾಳೆ, ಸಂಪಾದನೆ ಮಾಡ್ತಾಳೆ, ಗಂಡನ ಕಷ್ಟ ಸುಖಕ್ಕೆ ಭಾಗಿಯಾಗ್ತಾಳೆ ಅಂತ ಹೆಂಡತಿ ಇರಬೇಕಾದ್ರೆ ಪರಸ್ತ್ರೀ ಸಹವಾಸ ಮಾಡುವುದು ಎಷ್ಟರ ಮಟ್ಟಿಗೆ ಸಮಂಜಸ ನೀವೇ ಲೆಕ್ಕ ಹಾಕಿ. ಜಾಕೋಬಾ ಅನ್ನುವಂತಹ ವ್ಯಕ್ತಿ ಇಲ್ಲೇ ಮೂಲತಃ ಬೆಂಗಳೂರಿನವರು, ಹ್ಮ್ ವೈಟ್ ಫೀಲ್ಡಲ್ಲಿ ಪಿ ಜಿಯಲ್ಲಿ ಹುಡುಗಿ ಜೊತೆ ಚಕ್ಕಂದ ಆಡುವಂತಹ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಪೊಲೀಸರ ಕೈಯಲ್ಲಿ ಸಿಕ್ಕಾಕೊಂಡಿದ್ದಾನೆ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾನೆ. ಅಷ್ಟಕ್ಕೂ ಇವನು ಏನು ಕೆಲಸ ಮಾಡ್ತಾ ಇದ್ದ ಅಂತಂದ್ರೆ, ಈಗ ಅವನು ಟೆಕ್ಕಿ, ಆದರೆ ಒಂದಾನೊಂದು ಕಾಲದಲ್ಲಿ ಅವ ಒಬ್ಬ ದೊಡ್ಡ ನಿರುದ್ಯೋಗಿ, ಯಾವುದೇ ಕೆಲಸ ಇಲ್ಲ, ಕಾರ್ಯ ಇಲ್ಲ. ಜಾಕೋಬನಿಗೆ ಆಲ್ರೆಡಿ ಒಂದು ಮದುವೆ ಆಗಿತ್ತು. ಹೆಂಡತಿ ಬಹಳ ಅದ್ಭುತವಾದಂತಹ ಸಂಸಾರವನ್ನು ಅವನ ಜೊತೆ ನಡೆಸ್ಕೊಂಡು ಹೋಗ್ತಾ ಇದ್ಲು. ಇನ್ಫ್ಯಾಕ್ಟ್ ಅವಳು ಕೂಡ ಪ್ರತಿಷ್ಠಿತ ಒಂದು ಕಂಪನಿಯಲ್ಲಿ ದೊಡ್ಡ ಉದ್ಯೋಗದಲ್ಲಿದ್ಲು, ಲಕ್ಷಾಂತರ ರೂಪಾಯಿ ಸಂಬಳ ಆಕೆಗೆ ಬರ್ತಾ ಇತ್ತು. ಆದರೆ ಅವಳು ದುಡಿತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಈ ಜಾಕೋಬ ಒಬ್ಬ ದೊಡ್ಡ ನಿರುದ್ಯೋಗಿ, ಹೆಂಡತಿ ದುಡಿಮೆಯಲ್ಲಿನೇ ನಿರಂತರವಾಗಿ ಜೀವನವನ್ನು ನಡೆಸಿದ್ದಾನೆ ಅನೇಕ ತಿಂಗಳುಗಳ ಕಾಲ, ಇನ್ಫ್ಯಾಕ್ಟ್ ವರ್ಷಗಳ ಕಾಲ ಅಂತ ಅನ್ಕೊಳ್ಳಿ, ಆಯ್ತಾ. ವರ್ಷಾನುಗಟ್ಲೆ ಹೆಂಡತಿಯ ದುಡಿಮೆಯಿಂದ ಜೀವನವನ್ನು ಸಾಗಿಸಿದ್ದಾನೆ. ಈ ಜಾಕೋಬನ ಹೆಂಡತಿನೇ ಇಡೀ ಕಂಪ್ಲೀಟ್ ಸಂಸಾರದ ಖರ್ಚು ವೆಚ್ಚಗಳನ್ನು ನೋಡ್ಕೊಳ್ತಾ ಇದ್ಲು. ಅವನ ಮನೆಯವರಿಗೆ ದುಡ್ಡು ಕಳಿಸ್ತಾ ಇದ್ಲು, ತನ್ನ ಮನೆಯವರಿಗೂ ಕೂಡ ಅವಳೇ ದುಡ್ಡನ್ನು ಸರಬರಾಜು ಮಾಡ್ತಿದ್ಲು, ಅಂದರೆ ಕಳಿಸ್ತಾ ಇದ್ಲು. ಎರಡೂ ಕುಟುಂಬಗಳನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ಲು. ಅದ್ರ ಜೊತೆಗೆ ಬೆಂಗಳೂರಿನಲ್ಲಿ ತಾವಿಬ್ಬರು ಗಂಡ ಹೆಂಡತಿ ಏನಿದ್ರು ಮತ್ತು ಅವರಿಗೆ ಮಗು ಕೂಡ ಆಗಿತ್ತು. ಆ ಮಗು ಮಗುವಿನ ವಿದ್ಯಾಭ್ಯಾಸ ಆಗಿರಬಹುದು, ಮನೆ ಖರ್ಚು, ಮತ್ತೊಂದು ಮಗದೊಂದು, ಎ ಟು ಝೆಡ್ ಎಲ್ಲ ನಿರ್ವಹಣೆಗಳನ್ನು ಜಾಕೋಬನ ಹೆಂಡತಿನೇ ಮಾಡ್ತಿದ್ಲು. ಆದರೆ ಈ ಜಾಕೋಬ ಮಾತ್ರ ತಿಂದು ತೇಗಿ ಕುಡಿದು ಬಿದ್ದು ಇವನಿಗೆ ದುಡಿಬೇಕು, ನಾನೊಬ್ಬ ಗಂಡಸು, ನನ್ನ ಗಂಡಸ್ತನ ಮಂಚದ ಮೇಲೆಲ್ಲ ಇಲ್ಲಿ ತೋರಿಸ್ಬೇಕು ಅನ್ನುವಂಥ ಪರಿಜ್ಞಾನನೇ ಇರಲಿಲ್ಲ. ಹೆಂಡತಿ ಅಷ್ಟು ಕಷ್ಟ ಬಿದ್ದು ದುಡಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವನು ಪರಸ್ತ್ರೀ ಜೊತೆಗೆ ಸಂಬಂಧವನ್ನು ಬೆಳೆಸ್ಕೊಳ್ಳೋಕೆ ಪ್ರಾರಂಭ ಮಾಡ್ತಾನೆ. ಪರಸ್ತ್ರೀ ಜೊತೆಗೆ ಇದೇ ವೈಟ್ ಫೀಲ್ಡಲ್ಲಿ ಬೇರೆ ಹುಡುಗಿ ಜೊತೆ ಸಂಬಂಧವನ್ನು ಬೆಳೆಸ್ಕೊಳ್ಳೋಕೆ ಪ್ರಾರಂಭ ಮಾಡ್ತಾನೆ. ಬೇರೆ ಹುಡುಗಿ ಜೊತೆ ಯಾವಾಗ ಸಂಬಂಧ ಬೆಳೆಯುತ್ತಲ್ಲ ಆ ಟೈಮಲ್ಲಿ ಇವನೇನು ಮಾಡ್ತಾನೆ ಅಂತಂದರೆ ತನ್ನ ಹೆಂಡತಿಗೆ ತನ್ನ ಹೆಂಡತಿಗೆ ಹೊಡೆಯೋದು, ಬಡಿಯೋದು, ಫಿಸಿಕಲ್ ಟಾರ್ಚರ್ ಕೊಡೋದು, ಅದರೆಲ್ಲದರ ಜೊತೆಗೆ ಜಾತಿ ನಿಂದನೆಯನ್ನು ಮಾಡೋದು, ಈ ತರಹದ ನೀಚ ಕೃತ್ಯಕ್ಕೆ ಈ ಜಾಕೋಬ ಕೈ ಹಾಕ್ತಾನೆ ಈ ಜಾಕೋಬ ಕೈ ಹಾಕ್ತಾನೆ. ಆಗ ಹೆಂಡತಿ ಏನು ಮಾಡ್ತಾಳೆ ಅಂತಂದರೆ ಸಹಿಸೋ ತನಕ ಅದನ್ನು ಸಹಿಸಿ ಅದಾದ ಮೇಲೆ ಪೊಲೀಸ್ ಸ್ಟೇಷನ್ ಮೆಟ್ಲು ಹೇಳ್ತಾರೆ. ಅಲ್ರಿ, ಯಾವ ಹೆಂಗಸು ತಾನೇ ಗಂಡ ಪರಸ್ತ್ರೀ ಸಹವಾಸಕ್ಕೆ ಬಿದ್ದಿದ್ದಾನೆ ಅಂತ ಗೊತ್ತಾದಾಗ ಸುಮ್ಮನಿರ್ತಾಳೆ? ಇನ್ಫ್ಯಾಕ್ಟ್ ಹೆಣ್ಮಕ್ಳು ಬಹಳ ಸಂಕಟಗಳನ್ನು ಹೊಟ್ಟೆಯಲ್ಲಿ ಇಟ್ಕೊಂಡಿರ್ತಾರೆ. ಅವನು ಹೊಡಿಬೋದು, ಬಡಿಬೋದು, ಏನಾದರೂ ಬೈಬೋದು, ಅನ್ಬೋದು, what ever ಏನಾದರೂ ಮಾಡ್ಬೋದು. ಅದನ್ನೆಲ್ಲ ಸಹಿಸ್ಕೊಂಡು ತಾಳ್ಮೆಯಿಂದ ಸಂಸಾರವನ್ನು ತೂಗಿಸ್ಕೊಂಡು ಹೋಗ್ತಾರೆ. ಹೆಣ್ಮಕ್ಳಿಗೆ ಆ ಸಹನೆ ಇದೆ. ಆದರೆ ಗಂಡ ಯಾವಾಗ ಪರಸ್ತ್ರೀ ಸಹವಾಸಕ್ಕೆ ಬಿದ್ದಿದ್ದಾನೋ ಅಂತ ಗೊತ್ತಾಗುತ್ತೋ ಆಗ ಹೆಣ್ಣು ಸಹಿಸಲ್ಲ, ಹೆಣ್ಣು ಸಹಿಸಲ್ಲ. ಆದರೆ ಈ ಜಾಕೋಬ ಪರಸ್ತ್ರೀ ಸಹವಾಸಕ್ಕೆ ಬಿದ್ದಿದ್ದ ಅಷ್ಟೇ ಅಲ್ಲದೆ ಆಕೆಗೆ ಜಾತಿ ನಿಂದನೆ ಮಾಡೋದು, ಆಕೆಗೆ ಹೊಡೆಯೋದು, ಬಡಿಯೋದು ಎಲ್ಲವನ್ನೂ ಮಾಡಿ ಕೈಗೊಂದು ಮಗು ಕೊಟ್ಟು ಈಗ ಹೆಂಡತಿನೇ ದೂರ ಇರ್ತಿದ್ದಾನಂದ್ರೆ ಇವನೆಂಥ ನೀಚ ಇರಬೇಕು ಅನ್ನುವಂಥದ್ದನ್ನು ಒಂದ್ಸಲ ಲೆಕ್ಕಾಚಾರ ಮಾಡ್ಕೊಳ್ಳಿ, ಒಂದ್ಸಲಿ ಲೆಕ್ಕ ಹಾಕಿ. ಇದರೆಲ್ಲದರ ಜೊತೆಗೆ ಇವನೊಬ್ಬ ದೊಡ್ಡ ನಿರುದ್ಯೋಗಿ, ಇವನು ಹಿಂಗೆ ಬಿಟ್ಟುಬಿಟ್ರೆ ಇವನು ಲೈಫ್ ಲಾಂಗ್ ಕುಡಿದು ತಿಂದು ತೇಗಿ ಆರಾಮಾಗಿ ಜೀವನ ನಡೆಸ್ಬಿಡ್ತಾನೆ, ಇವನಿಗೊಂದು ಜವಾಬ್ದಾರಿ ಬರಬೇಕು, ಇವನು ದುಡಿಬೇಕು, ಕೆಲಸ ಮಾಡಬೇಕು ಅಂತ ಹೇಳಿ ಇವನ ಹೆಂಡತಿ ಪಾಪ ತನ್ನ ಕೆಲಸವನ್ನ ತ್ಯಾಗ ಮಾಡಿ ಅದೇ ಕಂಪ್ನಿಲಿ ಇವನಿಗೊಂದು ಕೆಲಸ ಕೊಡಿಸಿದ್ಲು. ತನ್ನ ಕೆಲಸವನ್ನ ತ್ಯಾಗ ಮಾಡಿ ಇವನಿಗೊಂದು ಕೆಲಸ ಕೊಡಿಸಿದ್ಲು. ಯಾಕಂತಂದ್ರೆ ಗಂಡಸಾದವನು ವರಮಾನ ತರದೆ ಮನೆಯಲ್ಲಿ ಬಿದ್ದಿದ್ದಿದ್ರೆ ನಾಯಿ ಕೂಡ ಮೂಸ್ ನೋಡಲ್ಲ ಅನ್ನುವಂಥದ್ದು ಆ ಅವನ ಹೆಂಡತಿಗೆ ಬಹಳ ಸ್ಪಷ್ಟವಾಗಿ ಗೊತ್ತು. ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳ್ತಾರಲ್ಲ, ಅದು ಸತ್ಯ ಅನ್ನುವಂತಹ ವಿಚಾರ ಆತನ ಹೆಂಡತಿಗೆ ಗೊತ್ತಿತ್ತು. ಅದಕ್ಕೆ ಪಾಪ ಆಕೆ ತನ್ನ ಕೆಲಸವನ್ನು ಬಿಟ್ಟು ಇವನಿಗೆ ಕೆಲಸ ಕೊಡಿಸಿದ್ಲು. ಆದರೆ ಇವನು ಪರಸ್ತ್ರೀ ಸಹವಾಸವನ್ನು ಮಾಡ್ದ ಮಾಡಿ ವೈಟ್ ಫೀಲ್ಡಲ್ಲಿ ಒಂದು ಪಿ ಜಿಯಲ್ಲಿ ಅದೇ ಬೇರೆ ಹೆಂಗಸಿನ ಜೊತೆ ಸಂಬಂಧ ಇಟ್ಕೊಂಡಿದ್ನಲ್ಲ, ಆ ಸಂಬಂಧ ಇಟ್ಕೊಂಡಾಗ ಪಿ ಜಿಯಲ್ಲಿನೇ ಹೋಗಿ ಅಂದ್ ನೋಡಿ ಅವಳೆಂತ ಅವಳಿದ್ದಾಳೆ, ಹ್ಞೂ ಪಿ ಜಿಗೆ ಕರ್ಸ್ಕೊಂಡ್ಬಿಟ್ಟಿದ್ದಾಳೆ ಇವನ್ನ, ಈ ಟೆಕ್ಕಿನ, ಆಯಿತಾ, ಈ ಜಾಕೋಬಾನ ಪಿ ಜಿಯಲ್ಲಿ ಕರೆಸ್ಕೊಂಡು ಇಬ್ಬರು ಚಕ್ಕಂದ ಆಡ್ತಾ ಇರಬೇಕಾದ್ರೆ ಇವಳೇನು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ಲಲ್ಲ, ಆ ದೂರಿನ ಆಧಾರದ ಮೇಲೆ ಪೊಲೀಸರು ಪಿ ಜಿಗೆ ಅಟ್ಯಾಕ್ ಮಾಡ್ತಾರೆ. ಪಿ ಜಿಗೆ ಅಟ್ಯಾಕ್ ಮಾಡಿದಾಗ ಮಂಚದ ಮೇಲೆ ರೊಮ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ ಸಿಕ್ಕಾಕೊಂಡ್ಬಿಡ್ತಾರೆ ಇಬ್ಬರು. ಆಗ ಪೊಲೀಸರು, ಬಾ ಮಗನೇ, ಒರಿಜಿನಲ್ ರೊಮ್ಯಾನ್ಸ್ ಏನು ಅಂತ ತೋರಿಸ್ತೀನಿ, ಸಂಸಾರ ಮಾಡು ಅಂತಂದರೆ ಇಂತಹ ಇಲ್ಲ ಸಲ್ಲದ ಆಟಗಳನ್ನು ಆಡ್ತೀಯ ಅಂತ ಕರ್ಕೊಂಬಂದು ಇವನ್ನ ಸ್ಟೇಷನಲ್ಲಿ ಇಟ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಎಫ್ ಐ ಆರ್ಗಳು ಕೂಡ ದಾಖಲು ಆಗಿದೆ. ಸೊ ಆದ್ದರಿಂದ ನೋಡಿ, ಸಂಸಾರವನ್ನು ಬಹಳ ಸಮನ್ವಯವಾಗಿ ಸಮಾನ್ವಿತವಾಗಿ ತೂಗಿಸ್ಕೊಂಡು ಹೋಗಬೇಕು.
ಹೆಂಡತಿ ಬಹಳ ಅಷ್ಟು ಅದ್ಭುತವಾಗಿ ಎಲ್ಲವನ್ನೂ ಮಾಡ್ತಾ ಇದ್ದಾಳೆ ಅಂತಂದರೆ ಸ್ವಲ್ಪ ಲಾಯಲ್ ಆಗಿರೋ, ಲಾಯಲ್ ಆಗಿರಿ. ಪರಸ್ತ್ರೀ ದೋಷಕ್ಕೂ ಬಿದ್ದು ಪರಸ್ತ್ರೀ ಸಹವಾಸಕ್ಕೂ ಬಿದ್ದು ಜೀವನ ಹಾಳು ಮಾಡ್ಕೊಳ್ಬೇಡಿ. ಯಾವ ಹೆಂಗಸು ತನ್ನ ಕೆಲಸ ಬಿಟ್ಬಿಟ್ಟು ಗಂಡನಿಗೆ ಕೆಲಸ ಕೊಡಿಸ್ತಾಳೆ ಹೇಳಿ? ಗಂಡ ನಿರುದ್ಯೋಗಿ ಅಂತ ಗೊತ್ತಿದ್ರು, ಅವನು ಯಾವುದಕ್ಕೂ ಕೆಲಸಕ್ಕೆ ಬಾರ್ದವನು ಅಂತ ಗೊತ್ತಿದ್ರು ಕೂಡ ಯಾವ ಹೆಂಗಸು ಲಕ್ಷಾಂತರ ರೂಪಾಯಿ ಸಂಬಳವನ್ನು ಪಡೆದುಕೊಂಡು ಗಂಡನನ್ನು ಸಾಕಿ, ಗಂಡನ ಮನೆಯವರನ್ನು ಸಾಕಿ, ತಾನು ಬದುಕಿ, ತನ್ನ ಮನೆಯವರನ್ನು ಬದುಕಿಸಿ, ಹುಟ್ಟಿದ ಮಗುವನ್ನು ಕೂಡ ಪೋಷಣೆ ಮಾಡಿ ಯಾವ ಹೆಂಗಸು ಮಾಡ್ತಾಳೆ? ಇಷ್ಟೆಲ್ಲ ಹೆಂಗಸು ಒಬ್ಬ ಹೆಂಗಸು ಮಾಡ್ತಿದ್ದಲ್ಲ ಅಂದರೆ you are really blessed. ಆದರೆ ಇವನು ಮಾಡಿದ್ದ ಹಲ್ಕ ಕೆಲಸ ಏನು? ಬೇರೆ ಹುಡುಗಿ ಜೊತೆ, ಅದು ಏನು ಮಂಚದ ಮೇಲೆ ಚಕ್ಕಂದ ಆಡೋ ಟೈಮಲ್ಲೇ ಪೊಲೀಸರು ರೈಡ್ ಹಾಕಿ ಇವನಿಗೆ ಮಾಡಬೇಕಾದಂತಹ ಶಾಸ್ತಿಯನ್ನು ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಇಲ್ಲಿ ಎರಡು ಹೆಣ್ಮಕ್ಳ ಜೀವನ ಹಾಳಾಯಿತು. ಒಂದು ಕಟ್ಕೊಂಡ ಹೆಂಡತಿ ಜೀವನ ಹಾಳಾಯಿತು, ಇನ್ನೊಂದು ಇವನ ಜೊತೆ ಏನು ಪಲ್ಲಂಗದ ಆಟ ಆಡ್ತಾ ಇದ್ಲಲ್ಲ ಅವಳ ಜೀವನ ಹಾಳು. ಈ ಯಾರು ಹೆಣ್ಣು ಮಕ್ಕಳ ಜೀವನಕ್ಕೆ ಹೊಣೆ ಯಾರಿವಾಗ? ಹೊಣೆ ಯಾರು? ಅವಳು ಬಹಳ ಸಹಿಸ್ಕೊಂಡ್ಲು ಇವನ ಹೆಂಡತಿ. ನೋಡಿದ್ಲು ನೋಡಿದ್ಲು ನೋಡಿದ್ಲು, ಎಲ್ಲ ಹೇಳಿದ್ಲು ಮಾಡಿದ್ಲು, ಹ್ಞೂ ಮಾತು ಕೇಳಲಿಲ್ಲ. ಹೊಡೆಯೋದು ಬಡಿಯೋದು, ಅದ್ರ ಜೊತೆಗೆ ಮತ್ತೆ ಪರಸ್ತ್ರೀ ಸಹವಾಸ. ಯಾವ ಹೆಂಗಸು ಸುಮ್ಮನಿರ್ತಾಳೆ? ಆದ್ದರಿಂದ ನೇರವಾಗಿ ಹೋಗಿ ಪೊಲೀಸರು ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಪೊಲೀಸರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಅದಾದ ಮೇಲೆ ಇವನು ಇಟ್ಕೊಂಡವಳ ಜೊತೆ ಪಿ ಜಿಯಲ್ಲಿ ಚಕ್ಕಂದ ಆಡ್ತಾ ಇರಬೇಕಾದ್ರೆ, ಪಲ್ಲಂಗದ ಆಟ ಆಡ್ತಾ ಇರಬೇಕಾದ್ರೆ ಪೊಲೀಸರು ಹೋಗಿ ರೈಡ್ ಮಾಡಿ ಇವನು ಅರೆಸ್ಟ್ ಮಾಡಿದ್ದಾರೆ. ಮುಂದೆ ಈ ಕೇಸ್ ಯಾವ ಹಂತವನ್ನು ಪಡೆದುಕೊಳ್ಳುತ್ತೆ, ಏನೆಲ್ಲ ತಿರುವು ಪಡೆದುಕೊಳ್ಳುತ್ತೆ ಅನ್ನುವಂಥದ್ದನ್ನು we have to wait and watch. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ ಟಿವಿ. ನಮಸ್ಕಾರ.